ಹಾಯ್ ಫ್ರೆಂಡ್ಸ್, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಹಲವು ದಿನಗಳಿಂದ ಈ ಅತಿಥಿ ಶಿಕ್ಷಕರ ವೇತನ ಕುರಿತಾಗಿ ಹಲವು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಅತಿಥಿ ಶಿಕ್ಷಕರ ವೇತನ 15,000ಕ್ಕೆ ಏರುತ್ತೆ ಅಂತಕ್ಕಂಥ ಮಾಹಿತಿ ಹರಿದಾಡ್ತಾ ಇದೆ ಸ್ನೇಹಿತರೆ. ಈ ಕುರಿತಾಗಿ ಹಲವು ಅಭ್ಯರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಒಂದು ಕ್ಲಾರಿಫಿಕೇಶನ್ ಕೊಡೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಏನು ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಅಲ್ಲಲ್ಲಿ ಹರಿದಾಡ್ತಾ ಇದೆ ಸ್ನೇಹಿತರೆ. ಇಲ್ಲಿ ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿ ಇರುವಂಥದ್ದು ಏನು ಅಂತ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಈ ಒಂದು ಏನು ಅತಿಥಿ ಶಿಕ್ಷಕರ ಒಂದು ವೇತನ ಕುರಿತಾಗಿ ಸರ್ಕಾರದ ಹಂತದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಸದ್ಯದ ಮಟ್ಟಿಗೆ ಆಗಿರೋದಿಲ್ಲ ಸ್ನೇಹಿತರೆ. ಮುಂದೆ ಹೆಚ್ಚಾಗಬಹುದು ಏನೋ, ಬಟ್ ಸದ್ಯಕ್ಕೆ ಇರತಕ್ಕಂಥ ಏನು 10,000 ವೇತನ ಇರ್ತಕ್ಕಂಥದ್ದು ಅದೇ ಕೂಡ ಮುಂದುವರಿಯುತ್ತೆ ಸ್ನೇಹಿತರೆ. ಸೊ ಇದು 10,000 ಅಂತಕ್ಕಂಥದ್ದು ದಯವಿಟ್ಟು ಅದನ್ನು ಸಂಬಳ ಅಂತ ಅನ್ಕೋಬಾರ್ದು. ಅದು ಸಂಬಳ ಅಲ್ಲ, ಅದು ಸೇವೆ ಅಂತ ಈಗಾಗಲೇ ಸರ್ಕಾರ ಹೇಳಿದೆ. ಸೊ ಅತಿಥಿ ಶಿಕ್ಷಕರು ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಸಂಬಳಕ್ಕಾಗಿ ಅವರು ಕೆಲಸ ಮಾಡ್ತಾ ಇಲ್ಲ, ಅವರು ಸೇವೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಸರ್ಕಾರ ಅಂದ್ಕೊಂಡಿದೆ ಸ್ನೇಹಿತರೆ. ಸೊ ಹಾಗಾಗಿ ಸದ್ಯಕ್ಕೆ ಅತಿಥಿ ಶಿಕ್ಷಕರ ವೇತನ 10,000 ಮಾತ್ರ ಇರುವಂಥದ್ದು. 15,000 ಆಗಬೇಕಂತಕ್ಕಂಥದ್ದು ಬಹಳಷ್ಟು ಕೇಳ್ತಾ ಇರ್ತಕ್ಕಂಥದ್ದು, ವೇತನವನ್ನು ಹೆಚ್ಚಿಗೆ ಮಾಡಿ ಅಂತ. ಬಟ್ ಸರ್ಕಾರದ ಹಂತದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಹೆಚ್ಚಳದ ಕುರಿತಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಆಗಿಲ್ಲ. ಒಂದು ವೇಳೆ ಆ ರೀತಿ ಏನಾದರೂ ಚರ್ಚೆ ಆದರೆ ಖಂಡಿತವಾಗಿಯೂ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸದ್ಯಕ್ಕೆ ಮಾತ್ರ ಈ ಒಂದು ವೇತನ ಹೆಚ್ಚಾಗುವಂಥ ಯಾವ ಸೂಚನೆಯೂ ಇರೋದಿಲ್ಲ ಸ್ನೇಹಿತರೆ. 10,000 ವೇತನ ಮಾತ್ರ ಅತಿಥಿ ಶಿಕ್ಷಕರಿಗೆ ಇರತಕ್ಕಂಥದ್ದು. ಸೊ ಇದು ಈ ಕ್ಷಣದ ಒಂದು ಮಾಹಿತಿಯಾಗಿದೆ ಸ್ನೇಹಿತರೆ. ಮತ್ತೇನಾದರೂ ನಿಮ್ಮ ಪ್ರಶ್ನೆಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಾನು ಮಾಡುವಂಥ ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಶಿಕ್ಷಕ ಆಕಾಂಕ್ಷಿಗಳಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ. ಶುಭ ದಿನ.